Mother's ಮೀಡಿಯಾಕ್ಕೆ ಎಲ್ಲರಿಗೂ ಸ್ವಾಗತ. ಆ, ಸ್ನೇಹಿತರೆ, ಮ ನಾವು ನಮಗೆ ಇವಾಗ ಆಟಿ ಅಮಾವಾಸ್ಯೆ ಬರೋದ್ರಿಂದ ಆಟಿ ಅಮಾವಾಸ್ಯೆಯಲ್ಲಿ ಪಾಲೆ ಕಷಾಯನ ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿ ಕುಡಿಬೇಕು ಅನ್ನೋದನ್ನು ತಿಳಿಯೋಣ. ಪಾಳೆ ಪಾ ಪಾಲೆ ಕಷಾಯ, ಪಾಲೆ ಮರದ ಕಷಾಯ ಅಂದರೆ ಹಾಳೆ ಅಂತಲೂ ಕರೀತಾರೆ ಅದು ಕನ್ನಡದಲ್ಲಿ. ಅದು ಕೆತ್ತೆಯಿಂದ ತಯಾರಿಸುವ ಪಾಲೆ ಪಾಲದ ಕಷಾಯ ಅಂತ ತುಳುವಲ್ಲಿ ಹೇಳ್ತಾರೆ. ಅದನ್ನು ತುಂಬ ಉಪಯುಕ್ತವಾಗಿ ಆಷಾಢದ ಅಮಾವಾಸ್ಯೆ ದಿನನೇ ಕುಡಿಬೇಕು ಯಾಕೆ ಅಂತ ನಾವು ಎಷ್ಟೋ ಜನ ಕೇಳ್ತಾರೆ. ಇವತ್ತು ಎಷ್ಟೋ ಜನ ಕುಡಿತಾ ಇಲ್ಲ ಕೆಲವು ಕಡೆಯಲ್ಲಿ. ಆದ್ರೆ ಕುಡಿಯೋರು ಕೆಲವರು ಅದಕ್ಕೆ ಅದನ್ನು ಮಾಡೋ ವಿಧಾನ ಸರಿ ಇಲ್ಲ. ಆ ವಿಧಾನ ಏನು ಮತ್ತು ಅದರಿಂದ ನಮ್ಗೆ ಏನೆಲ್ಲ ಪ್ರಯೋಜನ ಅನ್ನೋದು ನಾವು ತಿಳ್ಕೊಳ್ಳೋಣ. ತುಳುನಾಡವರು ಪಾಲೆ ಮರಗಳು ಇರ್ತವೆ, ಆದರೆ ಆ ಮರಗಳನ್ನು ಇವತ್ತು ನಾವು ನಾಶ ಮಾಡ್ತಾ ಇದ್ದೀವಿ. ಅದನ್ನು ನಾಶ ಮಾಡಬಾರ್ದು. ಅದರಿಂದ ಪ್ರಕೃತಿಗೂ ತುಂಬ ಉಪಯೋಗ ಇದೆ. ನಮ್ಮ ಪೂರ್ವಜರು ನೆಲೆಸ್ತಾರೆ ಅನ್ನೋದು ಒಂದು ನಂಬಿಕೆನೂ ಎಷ್ಟೋ ಜನರಿಗಿದೆ. ಆ ನಂಬಿಕೆಗಳು ಸದಿಗಿಟ್ಟು ಅದು ಆರೋಗ್ಯಕ್ಕೆ ಎಷ್ಟು ಅನ್ನೋದು ನಮ್ಮ ತುಳುನಾಡಲ್ಲಿ ನಾವು ನಮಗೆ ಜಾಸ್ತಿ ಮಳೆಗಾಲನೇ ಜಾಸ್ತಿ ಕಾಣಿಸುತ್ತೆ, ಮತ್ತು ಸ್ವಲ್ಪ ಚಳಿಗಾಲ, ಆಮೇಲೆ ಜಾ ಸೆಕೆಗಾಲ ಇರುತ್ತೆ ಅಷ್ಟೇ. ಆ ರೀತಿ ಇರುವಾಗ ನಾವು ಮಳೆಗಾಲದ ಮಧ್ಯ ಸಮಯದಲ್ಲಿ ಕುಡಿಯುವಂಥದ್ದು ಈ ಪಾಲೆ ಮರದ ಕಷಾಯ. ಮಳೆಗಾಲದ ಮಧ್ಯದಲ್ಲಿ ಯಾಕೆ ಕುಡಿತಾರೆ, ಹಿಂದಿನವರು ಯಾಕೆ ಇದು ಮಾಡಿದ್ರು ಅಂದರೆ, ಅದು ಮ- ಮಳೆಗಾಲದ ಮಧ್ಯೆ ಬರುವಂಥ ತಿಂಗಳು ಆಟಿ ತಿಂಗಳು. ಅದು ಆಟಿ ತಿಂಗಳಲ್ಲಿ ಅಮಾವಾಸ್ಯೆಯಲ್ಲಿ, ಅಮಾವಾಸ್ಯೆ ಮಧ್ಯ ಹದ್ನ ಹದಿನೈದು ದಿನ ಹೋಗಿರುತ್ತೆ. ನಮ್ಮ ತುಳುನಾಡಿನ ಆಷಾಢ ತಿಂಗಳಲ್ಲಿ ಹದಿನೈದು ದಿನ ಹೋಗಿ ಅದರ ಮಧ್ಯದಲ್ಲಿ ಬರುವಂಥ ಅಮಾವಾಸ್ಯೆಯಲ್ಲಿ ನಾವು ಇದನ್ನು ಕುಡಿತೀವಿ. ಇದನ್ನು ಕುಡಿಯೋದು ಏನಕ್ಕೆ ಹಿಂದಿನವರು ಮಾಡಿದ್ದಾರೆ ಅನ್ನೋದರ ಬಗ್ಗೆ ನಾವು ತಿಳ್ಕೊತ ಹೋದರೆ, ಅದು ನಮಗೆ ದೇಹನ ದೇಹ ಆವಾಗ ತುಂಬ ಶೀತ ಇರುತ್ತೆ. ದೇಹನ ಶೀ ಮಳೆಗಾಲ ಕೊನೆಯವರೆಗೂ ತಂಪಾಗಿ ಇರಿಸಿದರೆ ಕಫ, ಜ್ವರ, ನಂಜು, ಅಸ್ತಮ ಇತ್ಯಾದಿ ಕಾಯಿಲೆಗಳು ಬರ್ತದೆ. ಅವು ಎಲ್ಲ ಬರೋದನ್ನು ತಡಿಬೇಕಾದ್ರೆ ಏನು ಮಾಡಬೇಕು? ಅದಕ್ಕಾಗಿ ಹಿಂದಿನವರು ಕಂಡಿಡ್ಕೊಂಡಿದ್ದೆ ಈ ಪಾಲೆ ಮರದ ಕಷಾಯವನ್ನು ಕುಡಿಬೇಕು. ಇದು ಅದಕ್ಕೆಲ್ಲದಕ್ಕೂ ದಿವ್ಯ ಔಷಧ. ಹಿಂದಿನ ಕಾಲದಾಗೆ ಇವತ್ತಿನ ಥರ ಮಲೇರಿಯಾ ಅದು ಇದು ಎಲ್ಲ ಮಳೆಗಾಲದಲ್ಲಿ ಬರ್ತಿಲ್ಲ ಇತ್ತು. ಯಾಕೆ? ಅದನ್ನ ಒಂದು ಸತಿ ಆ- ಆ ಇದು ಕುಡಿದ್ರೆ ನಮ್ಗೆ ಒಂದು ವರ್ಷದ ತನಕನೂ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆ. ಅದರಿಂದ ಆ ಬ- ಪಾಲೆ ಮರದ ಕಷಾಯನ ನಮ್ಮವರು ಮಾತಾ ಇದು ಮಾಡ್ತಾರೆ. ಈ ಪಾಲೆ ಮರದ ಕಷಾಯ ಕಡ ಕುಡಿದ್ರೆ ಶರೀರ ಶೀತ ಕಡಿಮೆ ಆಗುತ್ತೆ, ಮತ್ತೆ ಮತ್ತೆ ಬ- ಸ- ಶೀತ ಬಾಧೆಯಿಂದ ಬರುವಂಥ ಬೇರೆ ಬೇರೆ ರೋಗಗಳು ಅದನ್ನು ಕಡಿಮೆ ಮಾಡಿ ನಮ್ಮ ದೇಹನ ತುಂಬ ಚೆನ್ನಾಗಿ ಆ, ಶಕ್ತಿ ಬರೋ ಥರ ನಮ್ಮ ದೇಹನ ನೋಡ್ಕೊಳ್ಳುತ್ತೆ. ಅದ್ರ ಜೊತೆಯಲ್ಲಿ ಮತ್ತೆ ಮಳೆಗಾಲ ಆರಂಭದಲ್ಲಿ ವಾತಾವರಣ ಆ, ಒಂಥರ ಇದ್ದರೂ ಮಧ್ಯದಲ್ಲಿ ಅತೀ ಮಳೆ, ಅದು ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ಹೆಚ್ಚು ಮಳೆ ಆಗಿದೆ. ಇವಾಗ ನಮಗೆ ಚಳಿ ಶುರುವಾಗುತ್ತೆ. ಆವಾಗ ನಮಗೆ ಇವಾಗ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಬರುತ್ತೆ ಈ ಕ ಪಾಲೆ ಕಷಾಯನ ಕುಡಿದ್ರೆ. ಹಿಂದಿನ ಕಾಲದಲ್ಲೂ ತುಂಬ ಮಳೆ ಬರ್ತಾ ಇತ್ತು. ಆವಾಗ ಈ ವರ್ಷ ನಮ್ಗೆ ಅತಿ ಹೆಚ್ಚು ಮಳೆ ಬಂದಿದ್ದು ತುಂಬ ವರ್ಷದ ನಂತರ ಬಂದಿರುವಂಥದ್ದು. ಆದರೆ ಹಿಂದಿನ ಕಾಲದಲ್ಲಿ ನಿರಂತರವಾಗಿ ವರ್ಷ ಮಳೆ ಬರ್ತಾ ಇರೋದ್ರಿಂದ ಅವರು ಈ ಆಟಿಯ ಮಧ್ಯದಲ್ಲಿ ಈ ಕಷಾಯನ ಕುಡಿಯೋದ್ರಿಂದ ಅವರಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತಾ ಇತ್ತು. ಅದಕ್ಕೆ ಅವರು ಜಾಸ್ತಿ ರೋಗಕ್ಕೆ ಇದು ಮಾಡೋದಿಲ್ಲ. ಓಕೆ, ಇದನ್ನು ಇದನ್ನು ಕುಡಿದು ಆಟಿ ತಿಂಗಳಲ್ಲಿ ನಾವು ಕುಡಿತೀವಿ, ನಮಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲ ಸರಿ. ಆದರೆ ಇದನ್ನು ಮಾಡೋದು ಹೇಗೆ ಅನ್ನೋದನ್ನು ನಾವು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಜನ ಮಾಡುತ್ತನ ನಾನು ನೋಡಿದ್ದೀನಿ. ಒಟ್ಟು ಕಷಾಯನ ಎಲೆ ಕೆತ್ತೆ ತರ್ತಾರೆ, ಬಿಸಿನೀರಿಗೆ ಕುಯಿಸ್ತಾರೆ, ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕ್ತಾರೆ, ಕುಡಿದು ಬಿಡ್ತಾರೆ. ಕೆಲವರಿಗೆ ಅದ್ರ ಮಾಡೋದೇನು, ಅದ್ರ ಇದೇನು ಎಂಥದ್ದು ಗೊತ್ತಿರೋದಿಲ್ಲ, ಒಟ್ಟು ಮಾಡ್ತಾ ಇರ್ತಾರೆ. ಅದನ್ನು ಮಾಡಬೇಕಾದ್ರೆ ಹೇಗೆ ಮಾಡಬೇಕು, ಅದಕ್ಕೆ ಒಂದು ನಿಯಮಗಳಿರುತ್ತೆ. ಅದು ಆ ಕೆತ್ತೆಯನ್ನು ತೆಗಿಬೇಕಾದ್ರೂ ಒಂದು ಇದಿರುತ್ತೆ. ಫಸ್ಟೇ ಕ ಮರನ ನಾವು ಗುರ್ತಿಸ್ಕೊಳ್ಬೇಕು, ಮರನ ನೋಡಿರ್ಬೇಕು. ಅದನ್ನು ಕತ್ತಿಯಲ್ಲೆಲ್ಲ ಕತ್ತರಿಸ್ಕೊಂಡು ಬರ್ತಾರೆ, ಅದು ಕತ್ತರಿಸ್ಕೊಂಡು ಬರಬಾರ್ದು, ಕಬ್ಬಿಣದ ಇದು ಮಾಡಬಾರ್ದು, ಕಲ್ಲಲ್ಲಿ ಗುದ್ದಿ ತೆಗಿಬೇಕು ಅದನ್ನು. ಅದನ್ನು ತೊಗಟೆನ ಕಲ್ಲಲ್ಲಿ ಗುದ್ದಿ ತೆಗೆದು ಮತ್ತೆ ಅದನ್ನು ಹೊರ ಇದು ಅದು ಹೊರಭಾಗ ಮಾತ್ರ ತೆಗೆದ ಅನಂತರ ಅದನ್ನು ನೀರಲ್ಲಿ ಕ್ಲೀನಾಗಿ ತೊಳೆದು ಓಮ ಬೆರೆಸಿ ಕಡಿಯುವ ಕಲ್ಲಿನಲ್ಲೇ ರುಬ್ಬೇಕದು. ಅದನ್ನು ಇವತ್ತು ಮಿಕ್ಸಿಗೆ ಹಾಕಿ ರುಬ್ತಾರೆ, ಮಿಕ್ಸಿಗಲ್ಲ, ಕಲ್ಲಲ್ಲೇ ರುಬ್ಬಿದ್ರೆ ತುಂಬ ಒಳ್ಳೇದು. ಇಲ್ಲಾಂದರೆ ಗ್ರೈಂಡ್ರಲ್ಲಾದರೂ ಅದನ್ನು ರುಬ್ಬಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ, ಬಿಳಿ ಕಲ್ಲು ಅಂತ ಕರಿತೀವಿ, ಬೆಣ್ಗಲ್ಲು ಅಂತ ಕರೀತಾರೆ ಕೆಲವಲ್ಲಿ. ಆ ಬಿಳಿ ಕಲ್ಲನ್ನು ಕೆಂಡದಲ್ಲಿ ಕೆಂಪಾಗಿ ಕಾಯಿಸ್ಬೇಕು. ಬಿಳಿ ಕಲ್ಲನ್ನು ಕೆಂಪಾಗಿ ಕಾಯಿಸಿ, ಕೆಂಡ ಆಗೋ ಥರ ಕಾಯಿಸಿ, ಮೇಲೆ ಬೆಳ್ಳುಳ್ಳಿ ಎಸಳುಗಳು ಗುದ್ದಿ ಅದರ ಮೇಲೆ ಇಡಬೇಕು. ಆ ಬೆಳ್ಳುಳ್ಳಿ ಮೇಲೆ ಕೊ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸುರಿಬೇಕು. ಸುರಿದು ನಂತರ ಆ ಬೆಳ್ಳುಳ್ಳಿಯನ್ನು ಬೋಳ್ಕಲ್ಲನ್ನು ಕಷಾಯಕ್ಕೆ ಹಾಕಬೇಕು. ಹಾಕೋದು ಕಷಾಯಕ್ಕೆ ಹಾಕ್ಬೇಕು. ಕಷಾಯಕ್ಕೆ ಹಾಕಿ ಈ ರೀತಿ ಈ ರೀತಿ ಕಷಾಯ ಮಾಡಿ, ಕಷಾಯನ ಕುಯ್ ಕುಯ್ಸೋದಲ್ಲ, ಈ ರೀತಿ ಬೆಣ್ಗಲ್ಲನ್ನು ಮಾಡಿ ಕಷಾಯಕ್ಕೆ ಹಾಕಿ ಆ ಕಷಾಯನ ಕುಡಿದ್ರೆ ಈ ರೀತಿ ರೋಗ ಇದು ಬೀರುತ್ತೆ. ಈ ಪಾಲೆ ಮರ ಕಷಾಯ ಕುಡಿಯುವಾಗ ತಯಾರಾಗಿರುತ್ತೆ. ಇದನ್ನು ಕುಡಿಯುವಾಗ ಎಡೆ ಇಟ್ಟು ಜನ ಹಿಂದಿನವ್ರನ್ನ ಪ್ರಾರ್ಥಿಸ್ತಾರೆ. ಯಾಕಂದರೆ ನಮ್ಮ ಪೂರ್ವಜರ ಶಕ್ತಿಗಳು ನಮಗೆ ಬರಲಿ ಅಂತೇಳಿ ಪ್ರಾರ್ಥಿಸುವುದು ಒಂದು ನಂಬಿಕೆ ಇದೆ. ನಂತರ ಎಲ್ಲರಿಗೂ ಅದನ್ನು ಎಡೆ ಥರ ಇಟ್ಬಿಟ್ಟು ಎಲ್ಲ ಪ್ರಾರ್ಥನೆ ಮಾಡಿ ಹಿರಿಯವ್ರನ್ನೆಲ್ಲ ನೆನೆಸ್ಕೊಂಡು, ಗುರು ಹಿರಿಯವ್ರನ್ನ ನೆನೆಸ್ಕೊಂಡು, ನಮ್ಮ ಪುತ್ರ ನಮ್ಮ ದೈವಗಳನ್ನು ನಾವು ಆರಾಧನೆ ಮಾಡುವುದು ನಮ್ಮ ಹಿಂದಿನವರೆಲ್ಲ ದೈವಗಳಾಗಿದ್ದಾವೆ ಅಂತ ನಾವು ನಂಬ ನಂಬುವುದರಿಂದ ತುಳುನಾಡವರು ಈ ಆಚರಣೆ ಜಾಸ್ತಿ ಇರುವುದು ತುಳುನಾಡಲ್ಲಿ ಮಾತ್ರನೇ. ಯಾಕೆಂದರೆ ನಮ್ಮಲ್ಲಿ ಅತಿ ಹೆಚ್ಚು ಮಳೆಯಾಗುವುದರಿಂದ ನಮ್ಮಲ್ಲಿ ಈ ಆಚರಣೆಗಳು ಜಾಸ್ತಿ ಇದೆ. ನಾವು ಗುರು ಹಿರಿಯರಿಗೆ ಆ ಕಷಾಯನ ಎಡೆ ಥರ ಇಟ್ಟುಬಿಟ್ಟು ಆನಂತರ ಮನೆಯವರೆಲ್ಲ ಕೂತ್ಕೊಂಡು ಕು ಅದ್ರ ಜೊ ಕುಡಿತಾರೆ. ಆ ಒಟ್ಟಾಗಿ ಕುಡಿದು ಆಮೇಲೆ ಗೋಡಂಬಿ ಮತ್ತು ಬೆಲ್ಲನ ತಿಂತೀವಿ. ಇಲ್ಲಿ ಮ ಮದ್ದು ಕಹಿ ಇದೆ ಅಂತೇಳಿ ಬೆಲ್ಲ ಮತ್ತು ಗೋಡಂಬಿ ತಿನ್ನುವುದಲ್ಲ, ಇವುಗಳ ಔಷ ಇವುಗಳು ಔಷಧವಾಗಿರುತ್ತದೆ. ಇಲ್ಲಿ ಪಾಲೆ ಇದೆಯಲ್ಲ, ಪಾಲೆ ರಸವು ರೋಗ ನಿರೋಧಕ ಔಷಧಿ, ಸಕ್ಕರೆ ಕಾಯಿಲೆಗೆ ಉಪಯುಕ್ತ. ಬೆಳ್ಳುಳ್ಳಿ ಕೆಟ್ಟ ಕೊಬ್ಬನ್ನು ನೀರು ಮಾಡುತ್ತದೆ. ಓಮ ಜಂತುಳುಗಳನ್ನು ಮತ್ತು ವಾಯುವನ್ನು ಸಮನಗೊಳಿಸುತ್ತದೆ. ಗೋಡಂಬಿ ಬೆಲ್ಲ ಪಿತ್ತವನ್ನು ಗೋಡಂಬಿ ಬೆಲ್ಲ ಪಿತ್ತವನ್ನು ಶಮನಗೊಳಿಸುತ್ತದೆ. ಬೋಳ್ಕಲ್ಲಿನಲ್ಲಿ ಕಡ್ಡಿ ಕಬ್ಬಿಣದ ಸತ್ವ ಸತ್ವ ಇದೆ. ಒಟ್ಟಾಗಿ ಒಟ್ಟಾರೆ ಪಾಲೆ ಕಷಾಯವು ಮಲ್ಟಿ ವಿಟಮಿನ್, ಮಲ್ಟಿ ರೋಗ ನಿರೋಧಕ ಮದ್ದು ಆಗಿದೆ. ಪ್ರಕೃತಿ ಮಾತೆ ಮತ್ತು ಮಡಲಿನ ಪ್ರಕೃತಿ ಮಾತೆ ತನ್ನ ಮಡ್ಲಲ್ಲಿ ಇಟ್ಕೊಂಡಿರುವಂಥದ್ದು ಇಟ್ಕೊಂಡಿರುವಂಥ ಮರ ಇದು. ಇದೊಂದು ದಿವ್ಯ ಔಷಧಿ. ಇದನ್ನು ಪಾಲೆರಸ, ಬೆಳ್ಳುಳ್ಳಿ, ಓಮ, ಗೋಡಂಬಿ ಈ ವಸ್ತುಗಳು ಉಷ್ಣದ ವಸ್ತುಗಳು. ಇವುಗಳಲ್ಲಿ ಬನ್ನಗಾಯ ಪೂರ್ತಿ ಬಲಿತಿರುವ ತೆಂಗಿನಕಾಯಿ ಹಾಲಿನ ಗಂಜಿ ಮಾಡಿ ಊಟದ ಸೇ ಊಟದ ಜೊತೆಗೆ ಸೇವನೆ ಮಾಡ್ತಾರೆ ಎಷ್ಟೋ ಜನ. ಊಟದ ಜೊತೆ ಸೇವನೆ ಮಾಡಿ ಮೆಂತೆ ಬೆರೆಸಿ ಅಂಟು, ಪಾಲೆ ಮರದ ಅಂಟು, ಕೆತ್ತೆಯನ್ನು ನುಸುಕಿನ ಅದು ತರುವಾಗನೂ ಅಷ್ಟೇ, ಅದು ತುಂಬ ಇದಿರಬೇಕು, ನುಸುಕಿನಲ್ಲೇ ತರಬೇಕು. ತಂದು ಸೊ ಸೂರ್ಯ ಮೂಡುವ ಮುಂಚಿತವಾಗಿ ತಯಾರು ಮಾಡಿ ಕುಡಿಯ ಕುಡಿಬೇಕಾಗತ್ತೆ. ಸೂರ್ಯ ಉದಯದ ನಂತರ ಈ ಮರದಲ್ಲಿ ಉಷ್ಣತೆಯ ತೀಕ್ಷ್ಣತೆ ಹೆಚ್ಚುವುದು, ವಿಷಕ ಆವಾಗ ಸ್ವಲ್ಪ ವಿಷಕಾರಿ ಅಂಶ ಜಾಸ್ತಿ ಆಗುತ್ತೆ. ಸೂರ್ಯ ಮೂಡಿದ ನಂತರ ತಯಾರಿಸಿದ ಮದ್ದನ್ನು ಕುಡಿಯಬಾರದು. ಆದರೆ ಸೂರ್ಯ ಉದಯದ ಮುಂಚಿತವಾಗಿ ಕುಡಿದಷ್ಟು ಪರಿಣಾಮಕಾರಿ ಅಲ್ಲ. ಈ ಪಾಲೆ ಮರದ ಪಾಲೆ ಮರದ ಮದ್ದನ್ನು ಅಮಾವಾಸ್ಯೆ ದಿನವೇ ಕುಡಿಬೇಕನ್ನೋದು ನಿಯಮ ಇದೆ. ಸೂರ್ಯನ ಪ್ರಕಾಶದಂತೆ ಚಂದ್ರನ ಪ್ರಕಾಶಕ್ಕೂ ಪಾಲೆ ಮರಕ್ಕೂ ಉಷ್ಣತೆಯ ತೀಕ್ಷ್ಣತೆ ಹೆಚ್ಚುತ್ತೆ. ಅಮಾವಾಸ್ಯೆ ದಿನ ಚಂದ್ರ ಇರುವುದಿಲ್ಲ. ಮತ್ತು ನಮ್ಮ ಪೂರ್ವಜ ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ ಎಲ್ಲದಕ್ಕೂ ಹೊಂದಿಸಿ ಆಟಿ ಆಟಿ ಅಮಾವಾಸ್ಯೆ ದಿನ ಈ ಅದ್ಭುತವಾದ ಮದ್ದನ್ನು ಕಂಡುಹಿಡಿದಿದ್ರು. ಆ ನುಸುಕಿನಲ್ಲೇ ಹೊಟ್ಟೆಗೆ ಕುಡಿದರು. ತಮ್ಮ ಮುಂದಿನ ಪೀಳಿಗೆಯವರಿಗೂ ಕಲಿಸಿಕೊಟ್ರು. ಮರದ ಚಕ್ಕೆಯನ್ನು ನೊಸುಕಿನಲ್ಲಿ ತರುವಾಗ ಮಾತನಾಡಬಾರದೆಂಬ ನಿಯಮವೂ ಇಲ್ಲ. ಆದರೆ ಎಷ್ಟೋ ಜನ ನಿಯಮ ಮಾಡ್ಕೊಂಡಿದ್ದಾರೆ.
ಯಾಕೆ ಅಂದರೆ ಕತ್ತಿಯಿಂದ ತೆಗೆದ್ರೆ ಅದು ತುಕ್ಕು ಇದೆಲ್ಲ ಇರುತ್ತೆ, ಅದು ನಮ್ಮ ದೇಹಕ್ಕೆ ಸೇರುತ್ತೆ, ವಿಷಕಾರಿ ಆಗುತ್ತೆ ಅಂಥೇಳಿ.
ಅದರಿಂದ ಕಲ್ಲಿಂದನೇ ತೆಗಿಬೇಕು ಅಂತ ಹೇಳಿ ಅದನ್ನು ಆ ರೀತಿ ಆ ಉದ್ದೇಶದಿಂದ ಕಲ್ಲಿಂದ ತೆಗೆಯುವುದು. ಮತ್ತು ಬೆಳ್ಳುಳ್ಳಿ ಒಗ್ಗರಣೆ ಕಲ್ಲಲ್ಲಿ ಕೊಡುವುದರಿಂದ ಏನು, ಕತ್ತಿ ತೆಗೆದ್ರೆ ಮರದ ಕಾಂಡ ಗಾಯವಾಗಿ ನಂತರ ದಿನಗಳಲ್ಲಿ ಮರ ಸಾಯುತ್ತೆ ಅಂತಾನೂ ಇರ್ಬೋದು. ಆ ರೀತಿ ಎಲ್ಲದನ್ನೂ ಹಿರಿಯವರು ನೋಡಿ ಈ ಥರದ ಒಂದು ಔಷಧಿ ಮತ್ತೆ ಆ ಮರಕ್ಕೂ ಮರಕ್ಕೂ ನೋವಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಔಷಧಿನ ತಯಾರು ಮಾಡುವ ಒಂದು ವಿಧಾನ ನಮ್ಮ ಹಿರಿಯರು ಕಂಡಿಟ್ಕೊಂಡ್ರು. ಆದರೆ ನಾವು ಇವತ್ತು ಯಾವುದ್ಯಾವುದೋ ರೀತಿಯಲ್ಲಿ ಔಷಧಿಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಅದು ಅದರಿಂದ ಆ ಅದರಿಂದ ಏನಾಗಿದೆ ಇವತ್ತು ನಮಗೆ ಅದರ ಏನು ಪ್ರಯೋಜನ ಅಷ್ಟು ಸಿಗ್ತಾ ಇಲ್ಲ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜನ ಅತಿ ಹೆಚ್ಚು ರೋಗಕ್ಕೆ ಬಲಿಯಾಗ್ತಾ ಇದ್ದಾರೆ. ಕಾರಣ ಯಾಕೆ ಅಂದರೆ ಪಾಲೆ ಮರದ ಕಷಾಯವನ್ನು ಕುಡುವುದು ಕುಡಿಯುವುದು ನಾವು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ. ಯಾಕಂದರೆ ಮರಗಳು ನಾಶ ಆಗಿದ್ದಾವೆ. ಅದಾಗಿ ತಾನಾಗಿ ಬೀಳೋ ತನಕ ಆ ಮರಗಳನ್ನು ಯಾವುದೇ ರೀತಿ ನಾವು ನಾಶ ಮಾಡೋಕೆ ಹೋಗಬಾರ್ದು. ಯಾಕೆಂದರೆ ಅದರಲ್ಲಿ ದೈವಭೂತಗಳು ನೆಲೆಯಾಗಿರ್ತವೆ ಅನ್ನೋ ನಂಬಿಕೆ ನಂಬಿಕೆ. ಯಾಕೆಂದ್ರೆ ಆ ಮರನ ಮುಟ್ಟಬಾರ್ದು ಯಾರು, ಆ ಮರನ ನಾಶ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಆ ರೀತಿ ನಂಬಿಕೆನ ಜನರ ಮಧ್ಯದಲ್ಲಿ ಬ ಭಯದ ರೂಪ, ದೈವ ದೇವರು ಇದೆ ಅಂದ್ರೆ ನಮ್ಮವರು ಯಾರು ಅದನ್ನು ಮುಟ್ಟುವುದಿಲ್ಲ ಅನ್ನೋ ಉದ್ದೇಶದಿಂದ ಆ ಮರ ಕಾಪಾಡಬೇಕು ಅಂತ ನಮ್ಮ ಹಿರಿಯವರು ಆ ರೀತಿ ಭಯಪಡಿಸಿರಲು ಬಹುದು. ಆದರೆ ಒಂದು ಮರ ಅಂದಾಗ ಆ ಮರದಲ್ಲಿ ಒಂದು ಶಕ್ತಿ ಇರುವುದಿಲ್ವಾ? ಖಂಡಿತ ಇದ್ದೇ ಇರುತ್ತೆ. ಅದು ಆ ಯಾವುದೇ ಮರದಲ್ಲಾದರೂ ಅದು ನಮ್ಮ ಪ್ರಕೃತಿಗೆ ಒಂದು ಕೊಡುಗೆ ಕೊಡುತ್ತೆ. ಅದರಿಂದ ಅದನ್ನು ನಾಶ ಮಾಡಿದಷ್ಟು ನಾವು ನಮ್ಮ ಆರೋಗ್ಯಕ್ಕೆ ಅದು ಹಾನಿ ಮಾಡುತ್ತೆ. ಯಾಕೆಂದರೆ ಇಂಥ ಮರಗಳು ನಾಶ ಆಗಿರೋದ್ರಿಂದ ನಾವು ಇವತ್ತು ಎಷ್ಟೋ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ಯಾಕೆಂದರೆ ನಮ್ಮಲ್ಲಿ ಇಷ್ಟು ದಿವ್ಯ ಔಷಧಿಗಳಿದ್ರೂ ನಾವು ಯಾಕೆ ಔಷಧಿ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ ಅಂದರೆ ಕಾರಣ ಈ ಪಾಲೆ ಮರದ ಕಷಾಯಗಳು ಮತ್ತು ಪಾಲೆ ಮರಗಳು ನಾಶ ಆಗ್ತಾ ಇರೋದ್ರಿಂದ. ಅಲ್ಲೊಂದು ಇಲ್ಲೊಂದು ಮರ ಇವತ್ತು ಕಾಣ ಬರ್ತಿದೆ. ಅದಕ್ಕೆ ನಾನು ಇವತ್ತು ಏನು ವಿಧಾನಗಳು ಹೇಳಿದ್ದೀನಿ, ಆ ವಿಧಾನಗಳಲ್ಲಿ ಪಾಲೆ ಮರದ ಕಷಾಯನ ನಾವು ಮಾಡಿಕೊಂಡು ಆ ಪಾಲೆ ಮರನೂ ಸಂರಕ್ಷಣೆ ಮಾಡೋಣ, ಅದ್ರ ಜೊತೆಗೆ ನಮ್ಮ ಆರೋಗ್ಯನೂ ಕಾಪಾಡ್ಕೊಳ್ಳೋಣ, ನಮ್ಮ ಮುಂದಿನ ಪೀಳಿಗೆಗೂ ಒಳ್ಳೆ ಆರೋಗ್ಯ ಸಿಕ್ಕಲಿ ಅಂತ ಹೇಳ್ತಾ ಎಲ್ಲರಿಗೂ ಆಟಿ ಅಮಾವಾಸ್ಯೆಯ ಶುಭಾಶಯಗಳು. ನಮಸ್ಕಾರ.